Hi friends, welcome to Ani's Kitchen. ನಾನಿವತ್ತು ಕ್ಲೀನಿಂಗ್ ಯಾವ ಥರ ಟೈಲ್ಸ್ ಕ್ಲೀನ್ ಮಾಡ್ಬೋದು ಸಿಂಪಲ್ಲಾಗಿ ತುಂಬ ಈಸಿಯಾಗಿ. ನೋಡಿ, ತುಂಬ ಗಲೀಜಾಗಿದೆ. ಸೊ ಇದು ತೋರ್ಸೋಕ್ಕೋಸ್ಕರ ನಾನು ಇವಾಗ ಈ ಥರ ಬಿಟ್ಟಿದ್ದೀನಿ. ತುಂಬ ಅಂಟಂಟಾಗಿದೆ, ತುಂಬ ಗಲೀಜಾಗಿದೆ. ಸೊ ಯಾವ ಥರ ಇದನ್ನು ನಾವು ಕ್ಲೀನ್ ಮಾಡ್ಕೋಬೋದು ಅಂತ ನಾನು ನಿಮಗೆ ನೋಡಿ ಎಷ್ಟು ಕ್ಲೀ ಇದಾಗಿ ಕೂತ್ಕೊಂಡಿದೆ, ತುಂಬ ಅಂಟಂಟಾಗಿ ಎಣ್ಣೆ ಜಿಡ್ಡೆಲ್ಲ ಹಾಗೆ ಇದೆ. ಸೊ ಮೊದಲಿಗೆ ಯಾವ ಥರ ಕ್ಲೀನ್ ಮಾಡ್ಕೋಬೋದು ಇದನ್ನು ನಾನು ಸಿಂಪಲ್ಲಾಗಿ ಅಂತ ನಾನಿವಾಗ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಇಷ್ಟು ದಿನ ಯಾವುದೋ ಐಟಮ್ಸ್ಗಳು ಹಾಕಿದೆ, ಎಷ್ಟು ಕೆಮಿಕಲ್ಸ್ ಹಾಕಿದ್ರು ಆ್ಯಸಿಡ್ಸ್ ಹಾಕಿದ್ರೂ ಹೋಗ್ತಾ ಇರಲಿಲ್ಲ. ಹೋದ ತಿರ್ಗಾ ಹಂಗಂಗೆ ಜಿಡ್ಡು ಕುತ್ಕೊಳ್ತಾಯಿತ್ತು. ಆದ್ದರಿಂದ ಇವಾಗ ಸಿಂಪಲ್ಲಾಗಿ ಎಷ್ಟು ಬೇಗ ನಾವು ಹೊಸ್ದಾಗಿ ಬಿಟ್ಟಿರೋದನ್ನು ನಾನಿವಾಗ ನಿಮ್ಗೆ ಇಂಟ್ರಡ್ಯೂಸ್ ಮಾಡಿ ತೋರಿಸ್ತೀನಿ. ಎಷ್ಟು ಕ್ಲೀನಾಗಿ ಒಂದು ನಿಮಿಷದಲ್ಲಿ ನೀವು ಅದನ್ನು ಇಲ್ಲ ಹಚ್ಚಿಬಿಟ್ಟು ನೀವು ಸ್ವಲ್ಪ ಒಂದು ಎರಡು ನಿಮಿಷ ಬಿಟ್ಟು ಕ್ಲೀನ್ ಮಾಡಿದ ತಕ್ಷಣವೇ ನಿಮ್ಮ ಟೈಲ್ಸು ಅಷ್ಟೇ ಶೈನಿಂಗಾಗಿ ಕ್ಲೀನಾಗಿ ಆ ಜಿಡ್ಡು ಕೂಡ ಹೋಗುತ್ತೆ. ಸೊ ನೋಡಿ ಎಷ್ಟು ಜಿಡ್ಡು ಕೂತಿದೆ ಅಂದರೆ ಅಷ್ಟು ಜಿಡ್ಡು ಕೂತಿದೆ. ಸೊ ಕಿಚನ್ಸಲ್ಲಿ ಯೂಶ್ವಲಿ ನೀವು ಎಷ್ಟು ಕ್ಲೀನ್ ಮಾಡ್ತಾಯಿದ್ರು ನಿಮ್ಮ ಜಿಡ್ಡು ಆದರೆ ಇದ್ದೇ ಇರುತ್ತೆ. ಸೊ ಅದರಿಂದ ನಾನಿವಾಗ ನಿಮಗೆ ಯಾವ್ದು ಹಾಕಿದ್ರೆ ನಿಮಗೆ ಎಷ್ಟು ಬೇಗ ನಿಮಗೆ ಕ್ಲೀನಿಗೆ ಅಂದರೆ ಫ್ರೆಂಡ್ಲಿ ಯೂಸರ್ ಅಂತಲೂ ಕೂಡ ಹೇಳ್ಬೋದು ನೀವು. ಸೊ ಇದನ್ನು ಯಾವ ಥರ ಮಾಡ್ಬೋದು ಅಂತ ನಾನಿವಾಗ ನೆಕ್ಸ್ಟಲ್ಲಿ ತೋರಿಸ್ತೀನಿ, ಬನ್ನಿ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಇದು. ನಾನು ಒಂದು ಪ್ಲಾಸ್ಟಿಕಲ್ಲಿ ಹಾಕ್ಕೊಂಡಿದ್ದೀನಿ ಈ ಕೆಮಿಕಲ್ನ. ಸೊ ಯಾವ ಥರ ಒರೆಸೋದು ಅಂತಲೂ ಕೂಡ ನಾನು ತೋರಿಸ್ತೀನಿ. ಮೊದಲಿಗೆ ನೀವು ಎಲ್ಲೆಲ್ಲಿ ಗಲೀಜಿದೆ ಸುಮ್ಮನೆ ಸ್ವಲ್ಪ ಈ ಥರ ಒರೆಸ್ಬಿಟ್ಬಿಟ್ರೆ ಸಾಕು. ನೋಡಿ ಎಷ್ಟು ಕ್ಲೀನಾಗಿ ಎಷ್ಟು ಸುಮ್ಮನೆ ಒಂದು ಬ್ರಷ್ ತೊಗೊಂಡು ನೀವು ಕ್ಲೀನಿಗೆ ಈ ಥರ ಎಷ್ಟು ಜಿಡ್ಡಿದ್ರೂ ನಿಮಗೆ ಕ್ಲೀನಿಗೆ ಅದು ವಾಶ್ ಔಟ್ ಆಗಿಬಿಡುತ್ತೆ ನಿಮಗೆ. ನೋಡಿ ಅಷ್ಟು ಕ್ಲೀನಾಗಿ ನಿಮಗೆ ಎಲ್ಲ ಕಡೆನೂ ಈ ಥರ ಕ್ಲೀನಾಗಿ ಹಾಕಿ ಸ್ವಲ್ಪ ಹೊತ್ತು ಬಿಟ್ಬಿಡ್ಬೇಕು ನೀವು. ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದು ಆ್ಯಸಿಡಿಂದ, ಆ್ಯಸಿಡು ಅಲ್ಲ ಇದು, ನಿಮ್ಗೆ ಆ ಥರ ಅಷ್ಟು ಕೆಮಿಕಲ್ ಇದು. ನೋಡಿ ಎಲ್ಲ ಕಡೆ ಎಲ್ಲೆಲ್ಲಿದೆ ನನಗೆ ಅಲ್ಲೆಲ್ಲ ಹಚ್ಕೊಂಡ್ಬರ್ತಾಯಿದ್ದೀನಿ ನಾನು ಈ ಥರ. ಸೊ ಕಿಚನ್ದೇ ನಿಮಗೆ ತುಂಬ ಅಂಟಂಟು ಜಿಗಿಟ್ ಜಿಗಿಟಿರುತ್ತೆ. ಸೈಡ್ಸಲ್ಲೂ ಕೂಡ ನಿಮಗೆ ನೋಡಿ ಇದು ಒಂದು ಟೈಲ್ಸ್ ಇದೆ, ಇಲ್ಲಿ ಸ್ಮಾಲ್ ಟೈಲ್ಸು. ಯಾವ ಟೈಲ್ಸು ಕೂಡ ನೀವು ಅಪ್ಲೈ ಮಾಡ್ಬೋದು. ನೋಡಿ ನಾನಿಲ್ಲಿ ಗ್ರೀನ್ ಟೈಲ್ಸ್ ಇದೆ, ಅದು ಕೂಡ ತೋರಿಸ್ತೀನಿ ಎಷ್ಟು ಕ್ಲೀ ಇದಾಗುತ್ತೆ ಅಂತ ನಿಮ್ಗೆ ಅಲ್ಲಲ್ಲೇ ಗೊತ್ತಾಗುತ್ತೆ. ನೋಡಿ ಎಷ್ಟು ಹಾಕಿದ ತಕ್ಷಣ ನಿಮಗೆ ಒಂಥರ ಯಾವ ಥರ ಬಬಲ್ಸ್ ಬರುತ್ತೆ ಅಂತ ಅದರಲ್ಲಿ. ಸೊ ಇದಕ್ಕೂ ಎಲ್ಲ ಅಷ್ಟೇ ಕ್ಲೀನಾಗಿ ಒಂದು ಸ್ವಲ್ಪ ಹಾಕಿ ಹಾಕಿ ಬಿಡೋಣ. ಸ್ವಲ್ಪ ಪ್ಲಾಸ್ಟಿಕ್ಕಲ್ಲೇ ತೊಗೊಳ್ಳಿ ಆದಷ್ಟು, ನೀವು ಸ್ಟೀಲ್ ಬೌಲಲ್ಲಿ ತೊಗೊಳಕ್ಕೆ ಹೋಗ್ಬೇಡಿ. ನೋಡಿ ಇದು ಹಾಕ್ತಾ ಹಾಕ್ತಾನೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕ್ಲೀನಾಗಿ ಇದೆಲ್ಲ ವಾಶ್ ಔಟ್ ಆಗಿಬಿಡುತ್ತೆ ಅಂತ. ಅಷ್ಟು ಚೆನ್ನಾಗಿ ನಿಮಗೆ ಆಗುತ್ತೆ. ಸೊ ನೀವು ನೋಡಿ ಟೈಲ್ ಟೈಲ್ಸ್ ಮೇಲೆ ಡೈರೆಕ್ಟ್ ಹಾಕಿದ್ರೆ ನೋಡಿ ನಿಮ್ಗೆ ಹೆಂಗೆ ಹೆಂಗೆ ಆಗಿಬಿಡುತ್ತೆ ಅಂತ ಕ್ಲೀನಾಗೆ.
ನೋಡಿ ಎಷ್ಟು ಜಿಡ್ಡೆಲ್ಲ ಹೋಗೋಕ್ಕೋಸ್ಕರ ಹೆಂಗೆ ಆಗ್ತಾಯಿದೆ ನೋಡಿದ್ರಲ್ಲ, ನಿಮಗೆ ಆ ವೈಟ್ ಡಿಶ್ ಗೊತ್ತಾಗ್ತಾಯಿದೆ ಅನಿಸುತ್ತೆ ಅಲ್ಲ. ಎಲ್ಲೆಲ್ಲಿ ಹಾಕ್ತೀರಾ ಅಲ್ಲೆಲ್ಲ ಆ ಜಿಡ್ಡನ್ನು ಕಿತ್ಕೊಂಡು ಬರ್ತಾಯಿದೆ. ಎಲ್ಲೆಲ್ಲಿ ಸ್ಪ್ರೆಡ್ ಮಾಡ್ತೀರಾ ಅಲ್ಲಲ್ಲೆಲ್ಲನೂ ನೋಡಿ ಕ್ಲೀನಾಗಿ ಸ್ವಲ್ಪ ಹೊತ್ತು ಹಾಕಿ ಥರ ಒಂದೆರಡು ಮೂರು ನಿಮಿಷ ಬಿಟ್ಬಿಡಿ. ಅಷ್ಟೊತ್ತು ಅದನ್ನು ಕೂಡ ವರ್ಕ್ ಆಗಬೇಕು. ನೋಡಿ ಅದು ವೈಟಿಶ್ ಹೆಂಗೆ ಬರುತ್ತೆ ನಿಮಗೆ ಗೊತ್ತಾಗುತ್ತೆ. ಎಲ್ಲೆಲ್ಲಿ ಅದು ಜಿಡ್ಡಿದೆ ಅದನ್ನು ಅದು ಜಿಡ್ಡನ್ನು ತೆಗಿತಾ ಇದೆ ಅದು. ಸೊ ನೋಡಿ ಅದು ಸ್ವಲ್ಪ ಹೊತ್ತು ಬಿಟ್ಟಿದ್ವಿ. ಸೊ ಈಗ ಕ್ಲೀನಿಗೆ ಈ ಒಂದು ಸ್ಕಾಚ್ ಬ್ರೈಟು ಈ ಥರ ತೊಗೊಂಡು ನೀವು ನೋಡಿ ಎಷ್ಟು ಕ್ಲೀನಾಗಿ ಹೋಗ್ತಾ ಇದೆ ನಿಮಗೆ ಗೊತ್ತಾಗುತ್ತೆ, ಕಾಣಿಸ್ತಾ ಇದೆ ಅನಿಸುತ್ತೆ ನಿಮಗೂ. ಸೊ ಎಲ್ಲೆಲ್ಲಿ ಇದಾಗಿದೆ ನೋಡಿ, ಇಲ್ಲಿ ಸ್ವಲ್ಪ ಇದಾಗಿತ್ತು ನೋಡಿ, ಇಲ್ಲಿ ಇವಾಗ ಇಲ್ಲಿ ತೋರಿಸ್ತೀನಿ ನೋಡಿ. ಸ್ವಲ್ಪ ಕ್ಲೀನಾಗಿ ಉಜ್ಕೊಂಬಿಟ್ರೆ ನೋಡಿ ಎಷ್ಟು ಕ್ಲೀನ್ ಆಯಿತು ಅಂತ. ಸೊ ಇಲ್ಲೂ ಅಷ್ಟೇ ನಾನು ತೋರಿಸ್ತೀನಿ ಇವಾಗ ನೋಡಿ, ಇಲ್ಲಿ ಇಲ್ಲೇ ತೋರಿಸ್ತೀನಿ, ಎಕ್ಸಾಂಪಲ್ ಮುಂದೆನೇ ಮಾಡ್ತಾಯಿದ್ದೀನಿ ನೋಡಿ ಎಷ್ಟು ಕ್ಲೀನಾಗಿದೆ ಅಂತ. ನೋಡಿ ಇದಕ್ಕೂ ಇದಕ್ಕೂ ನೋಡಿ ಕಂಪೇರ್ ಮಾಡಿ. ಇದನ್ನು ತೋರಿಸ್ತೀನಿ ತಾಳಿ. ನೋಡಿ ಎಷ್ಟು ಡಿಫ್ರೆನ್ಸ್ ಗೊತ್ತಾಗುತ್ತೆ ನಿಮಗೆ. ಇಲ್ಲೂ ಅಷ್ಟೇ ನೋಡಿ ಎಷ್ಟು ಬೇಗ ಆಗೋಗುತ್ತೆ ಅಂತ. ಸುಮ್ಮನೆ ಏನಿಲ್ಲ, ಸ್ವಲ್ಪ ಹೊತ್ತು ಹಾಕ್ಬಿಟ್ಟು ಈ ಥರ ವಾಶ್ ಮಾಡಿಕೊಂಡ್ರೆ ಎಷ್ಟು ಕ್ಲೀನಾಗಿ ಆಗುತ್ತೆ ಗೊತ್ತಾಗುತ್ತೆ ನಿಮಗೆ ಈ ಡಿಫ್ರೆನ್ಸು ಆ ಡಿಫ್ರೆನ್ಸ್ ಅಂತ. ಸೊ ನೋಡಿ ಇದೆಲ್ಲನೂ ಹೋಗಿದೆ. ಇವಾಗ ನೀವು ಕ್ಲೀನಾಗಿ ಒಂದು ಬಟ್ಟೆ ತೊಗೊಂಡು ಯಾವ್ದಾದ್ರು ಒಂದು ಬಟ್ಟೆ ತೊಗೊಂಡು ಒದ್ದೆ ಮಾಡ್ಕೊಳ್ಳಿ. ಒದ್ದೆ ಮಾಡಿಕೊಂಡು ಕ್ಲೀನಾಗಿ ಒಂದು ನೀರೆಲ್ಲ ಹಾಕ್ಕೊಂಡು ನೋಡಿ ಕ್ಲೀನಾಗಿ ಅದ್ರ ಮೇಲೆ ಒರೆಸ್ಕೊಂಬಂದ್ಬಿಡಿ. ನೋಡಿ ಎಷ್ಟು ಕ್ಲೀನಾಗಿ ತೋರಿಸ್ತಾ ಇದೆ ನಿಮಗೆ, ಎಷ್ಟು ಕ್ಲೀನಾಗಿ ಆಗಿದೆ ಅಂತ. ನೋಡಿ ಎಷ್ಟು ಕ್ಲೀನಾಗಿ ಆಗಿದೆ, ಒಂಚೂರು ಇದಿಲ್ದಂಗೆ. ಆಮೇಲೆ ಇದು ಅಷ್ಟೇ ನೋಡಿ ಎಷ್ಟು ಬೆಳ್ಳಗಾಗಿದೆ ಇದೆಲ್ಲ, ಎಷ್ಟು ಜಿಡ್ಡಿತ್ತು ಇದು. ಜಸ್ಟ್ ನಿಮಗೆ ಒಂದು ಐಟಮಿಂದ ಯಾವ ಥರ ಮಾಡ್ತೀರಾ, ಯಾವ ಥರ ಕ್ಲೀನ್ ಆಗುತ್ತೆ ಅನ್ನೋದ್ರಿಂದ ನೋಡಿ ನಾನು ಜಸ್ಟ್ ತೊಗೊಂಬಂದಿರುತ್ತೆ ಒಂದು ರಾಫ್ ಅನ್ನೋದು. ಸೊ ಇದನ್ನು ರಾಫ್ ಅನ್ನೋದು ನಿಮಗೆ ಸಿಗುತ್ತೆ ಅಂಗಡಿಯಲ್ಲಿ.
ಸೊ ಪೇಂಟ್ ಅಂಗಡಿಯಲ್ಲಿ ಸಿಗುತ್ತೆ ನಿಮಗೆ ಟೈಲ್ಸ್ ಇದು ಮಾಡೋದು. ಸೊ ನಿಮಗೆ ಕ್ಲೀನ್ ಸೆರಾ ಕ್ಲೀನ್ ಅದರಲ್ಲಿ ಟಿ ಸಿಕ್ಸ್ಟೀನ್ ಅಂತದೇ ಕೇಳಿ, ಸೊ ನಿಮಗೆ ಇದು ಸಿಗುತ್ತೆ. ಸೊ ಇದರಿಂದ ನಿಮಗೆ ನೋಡಿ rapid action tile and ceramic cleaner ಅಂತಲೂ ಕೂಡ ಹಾಕಿದ್ದೆ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಕ್ಲೀನಿಗೆ. ಇದು ನೀವು ಹಾಗೇ ನೀರಲ್ಲಿ ಹಾಕ್ಕೊಂಡು ಡೈಲ್ಯೂಟ್ ಮಾಡಿಕೊಂಡು ಮಾಡ್ಬೋದು. ನಾನು ಸ್ವಲ್ಪ ಜಾಸ್ತಿ ತಿಂಗಳಾನ್ಗಟ್ಲೆ ಹಾಗೆ ಬಿಟ್ಟಿದ್ದೆ, ತುಂಬಾ ಅಂಟಂಟಿತ್ತು ಅನ್ನೋಕ್ಕೋಸ್ಕರ ನಾನು ಡೈರೆಕ್ಟಾಗಿ ಅಪ್ಲೈ ಮಾಡಿದೆ. ಇಲ್ಲಾಂದರೆ ನೀವು ನೀರಲ್ಲಿ ಹಾಕ್ಕೊಂಡು ಕೂಡ ಮಾಡ್ಬೋದು. ಸೊ ನೋಡಿ, ಇದು rapid action cleaner. So application areas ಯಾವ್ದ್ಯಾವ್ದು ಹಾಕಬೇಕಂತಲೂ ಕೂಡ, ಯಾವ ಥರ ಯೂಸ್ ಮಾಡಬೇಕು, ಯಾವ ಪ್ರಪೋರ್ಷನೇಟ್ ಯೂಸ್ ಮಾಡಬೇಕು, ಕ್ಲೀನ್ ಕ್ಲಾತು ಆ ಸರ್ಫೇಸ್ ಮೇಲೆ ನಿಮಗೆ ಹಾಕಿಬಿಟ್ಟು ಫೈವ್ ಮಿನಿಟ್ಸ್ ಬಿಟ್ಟು ವಾಶ್ ಮಾಡಬೇಕು ಅಷ್ಟೇ. ಸೊ ರೆಕಮೆಂಡೆಡ್ ಅಂದರೆ ಗ್ಲೌಸ್ ಗೀಸ್ ಕೈಯಲ್ಲಿ ಹಾಕ್ಕೊಳ್ಳಿ. ಸೊ ಯಾವ ಥರ ಇದೆ ನಿಮಗೆಲ್ಲ ಇನ್ಸ್ಟ್ರಕ್ಷನ್ಸ್ ಕೂಡ ಹಾಕಿದೆ. ಜಸ್ಟ್ ಟು ಟ್ವೆಂಟಿ ಫೈವ್ ರುಪೀಸೂ ಆಗುತ್ತೆ ಇದು. ಸೊ ಇದನ್ನು ನೀವು ಸೊ ಇದು ಹಾಕಿದ್ದೀನಿ, ಇದು ಕ್ಲೀನಿಂಗ್ ಆಗಿದೆ, ನಾನು ತೋರಿಸಿದ್ದೀನಲ್ಲ. ಸೊ ಒಂದ್ಸಲ ಇದು ಈ ಇಷ್ಟೊಂದು ತೊಗೊಂಡು ಬಂದುಬಿಟ್ರೆ ನೀವು ಆ್ಯಕ್ಚುಲಿ ಒನ್ ಲೀಟರ್ ಅಷ್ಟು ಇದು ಕ್ಯಾನ್ ಇದೆ ನಾನು ತೊಗೊಂಬಂದಿರೋದು. ಒನ್ ಲೀಟ್ರ್ ನಿಮಗೇನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು ನೀವು, ಏನು ಅಷ್ಟು ಕೂಡ ಫುಲ್ ಏನು ನೀವು ಯೂಸ್ ಯೂಸ್ ಮಾಡೋದಿಲ್ಲ. ಸ್ವಲ್ಪ ಸ್ವಲ್ಪ ಡೈಲ್ಯೂಟ್ ಮಾಡ್ಕೊಂಡು ಮಾಡಿಕೊಂಡು ನೀವು ಇದು ಯೂಸ್ ಮಾಡಿ ಒಂದ್ಸಲಿ ತಂದು ಇಟ್ಕೊಂಡ್ಬಿಟ್ರೆ ನೀವು ಇದನ್ನು ಯೂಸ್ ಮಾಡ್ಬೋದು. ಸೊ ಯಾವ ಥರ ಕಲರ್ ಅಂತಲೂ ಕೂಡ ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ ಈ ಪ್ಯಾಕಲ್ಲೂ. ಸೊ ಇದನ್ನು ಕ್ಲೀನಾಗಿ ಸೀಲ್ ಮಾಡಿರೋದನ್ನು ಮಾತ್ರ ತೊಗೊಂಡು ಬನ್ನಿ. ತೊಗೊಂಡು ಬಂದು ನೀವು ನೀರಲ್ಲಿ ಕೂಡ ಡೈಲ್ಯೂಟ್ ಮಾಡ್ಕೋಬೋದು. ಸೊ ಇಲ್ಲದೆ ನಾನಿಲ್ಲಿ ಆದರೆ ತುಂಬ ಕೇರ್ಫುಲ್ಲಾಗಿರ್ಬೇಕು ಇದರಲ್ಲಿ ಮಕ್ಕಳು ಗಿಕ್ಳು ಕೊಡೋದ್ರಿಂದ. ನೋಡಿ ನೋಡಿ ಯಾವ ಕಲರ್ ಇದು ಬರುತ್ತಿದು. ಸೊ ಕಲರ್ ಬಂದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಸೊ ಯಾವ ಥರ ಹೆಂಗೆ ಚೇಂಜ್ ಆಗುತ್ತೆ ಇದು ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಹೇಳಿದ್ದು. ಸೊ ಈ ಥರ ನೀವು ಯೂಸ್ ಮಾಡ್ಕೊಳ್ಳಿ, ಮನೇಲಿ ಯೂಸ್ ಮಾಡಿಕೊಂಡು ಯಾವ್ಯಾವ ಟೈಲ್ಸ್ ಎಲ್ಲ ಎಷ್ಟು ಕ್ಲೀನಾಗಿ ಆಗಬೇಕಂತ. ಸೊ ನಾನು ನಿಮಗೆ ಡೈರೆಕ್ಟಿಗೆ ತೋರಿಸಿದ್ದೀನಿ ಎಷ್ಟು ಕ್ಲೀನಾಗಿ ಆಗಿದೆ ನನ್ನ ಟೈಲ್ಸು, ಎಷ್ಟು ವೈಟ್ಗೆ ಬಂದಿದೆ ಟೈಲ್ಸ್ ಅಂತ ಕೂಡ ನಾನು ನಿಮಗೆ ಇದರಲ್ಲಿ ತೋರಿಸಿದ್ದೀನಿ. ಸೊ ನೋಡಿದ್ರಲ್ಲ, ನೀವು ಈ ಥರ ಮನೇಲಿ ತೊಗೊಂಡು ಯೂಸ್ ಮಾಡ್ಕೊಳ್ಳಿ. ಆಮೇಲೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.